ಹಾಯ್, ಹೆಲೋ, ನಮಸ್ತೆ. ಆ್ಯಸ್ ಯೂಶ್ವಲ್ ಬೆಳಿಗ್ಗೆ ದೇವ್ರ ಪೂಜೆಗೆ ಅಂತ ಹೂವು ಕೀಳೋ ಕೆಲಸ. ಇದು ಪರ್ಪಲ್ ಅಪರಾಜಿತ ಶಂಕುಪುಷ್ಪ. ಸುಮಾರು ಹೂವು ಸಿಗುತ್ತೆ ಬೆಳಿಗ್ಗೆ. ಬಟ್ ನಾನು ಎಲ್ಲ ಅಡುಗೆ ಮನೆ ಕೆಲಸ ಮುಗಿದ ಮೇಲೆ ಮೇಲೆ ಬರೋದ್ರಿಂದ ನನಗೆ ಇವತ್ತಿನ ಪೂಜೆಗೆ ಅಂತ ಇವತ್ತು ಹೂವು ಕೀಳೋಕ್ಕಾಗೋದಿಲ್ಲ. ವೆರಿ ಡೆಲಿಕೇಟ್ ಫ್ಲವರ್ಸ್ ಲೈಕ್ ಅದ್ರ ಹೆಸರೇ ಮರ್ತೋಗ್ತಾ ಇದೆಯಲ್ಲಪ್ಪ, ಪಾರಿಜಾತ. ಪಾರಿಜಾತ ಮಾತ್ರ ಅವತ್ತಿಂದ ಅವತ್ತೇ ದೇವರಿಗೆ ಇಟ್ಬಿಡ್ತೀವಿ. ಆಮೇಲೆ ತುಂಬೆ ಹೂವು, ಇದು ಕೆಂಪು ಸ್ಫಟಿಕ, ಇಲ್ಲಿ ತುಂಬೆ. ಆದಷ್ಟು ದೇವರಿಗೆ ಅವತ್ತಿಂದ ಅವತ್ತೇ ಇಟ್ಬಿಡ್ತೀವಿ. ಮಿಕ್ಕಿದೆಲ್ಲ ನಾಳೆವರೆಗೂ ಫ್ರಿಜ್ಜಲ್ಲಿ ಇರುತ್ತೆ, ಆರಾಮಾಗಿರುತ್ತೆ, ಅದೇನು ವರಿ ಇಲ್ಲ. ಸೊ ಇಲ್ಲಿ ಬಿಳಿ ಸ್ಫಟಿಕ ಮತ್ತು ಕಾಕಡ, ಲೈಟ್ ಪರ್ಪಲ್ ಟಿಂಜ್ ಇರುವಂಥ ಕಾಕಡ. ಮಾಮೂಲಿಯಾಗಿ ಕಾಕಡ ಅಂತ ಒಳ್ಳೆ ಗಮ್ ಅನ್ನಲ್ಲ, ಬಟ್ ಈ ಕಾಕಡ ಲೈಟ್ ಫ್ರ್ಯಾಗ್ರೆನ್ಸ್ ಇದೆ, ತುಂಬ ಚೆನ್ನಾಗಿರುತ್ತೆ. ಇದು ಹೂವು ಎಲ್ಲ ನನಗೆ ಮೊದಲಿಂದನೂ ಈ ಥರ ಗಾರ್ಡನ್ ಪ್ಲೇಟ್ಸೇ ಯೂಸ್ ಮಾಡಿ ಅಭ್ಯಾಸ. ಆಮೇಲೆ ಕಲರ್ ಕಲರ್ ಒಂದೊಂದು ಕಲರು ಒಂದೊಂದು ಪಕ್ಕದಲ್ಲಿ ಹಾಗೆ ಇಟ್ಕೊಂಡು ಅದೊಂದು ಖುಷಿ. ಎಲ್ಲ ಹೂವು ಕಿತ್ತಾದಮೇಲೆ ಟುಡೇಸ್ ಹಾರ್ವೆಸ್ಟ್ ಅಂತ ಒಂದು ಫೋಟೋ ತೆಕ್ಕೋಬೇಕು. ಮೊದಲಿಂದನೂ ನಾನಿಲ್ಲಿ ಅಪ್ಲೋಡ್ ಮಾಡ್ತಿದ್ನೋ ಬಿಡ್ತಿದ್ನೋ, ಮೊದಲಿಂದ ಇದೇ ಕ್ರೇಜ್. ಈ ಒಂದು ಇದರಿಂದನೇ ನಾನೀಗ ಅಟ್ಲೀಸ್ಟ್ ಮಾಡೋದು ಮಾಡ್ತೀನಿ, ಅಪ್ಲೋಡ್ ಮಾಡೋಣ ಅಂತ ಹೇಳಿಬಿಟ್ಟು ಗಿಡ ಇಷ್ಟಪಡೋರು, ಹೂವು ಇಷ್ಟಪಡೋರು ನೋಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಹಾಕ್ತೀನಿ. ನೋಡಿ, ಇದೆಲ್ಲ ಬಿಳಿ ಸ್ಫಟಿಕ. ಈಗ ಕಾಕಡ ಟೈಮ್. ಕಾಕಡ ಇದು ತಾನಾಗೆ ತಾನು ಬೆಳೆದಿದ್ದ ಗಿಡ ಈ ಪಾಟಲ್ಲಿ, ಹಾಗಾಗಿ ನಾನು ಅದನ್ನು ಈ ಪಾಟಲ್ಲಿ ಹಿಂಗೆ ಬಿಟ್ಬಿಟ್ಟಿದ್ದೀನಿ. ಆ್ಯಕ್ಚುಲಾಗಿ ನಾನು ಕೊಂಡ್ಕೊಂಡು ಬಂದ ಗಿಡ ಇನ್ನೊಂದಿದೆ ದೊಡ್ಡದು, ಅದು ಆಲ್ಮೋಸ್ಟ್ ಏಳು ವರ್ಷ ಅದಕ್ಕೆ. ಈ ಹೂವು ಎಲ್ಲ ಅದೇ ಅದರದ್ರ ಸೈಡಲ್ಲಿ ಜೋಡಿಸಿ ಬೇರೆ ಕಲರಿಗೆ, ಅಂದರೆ ಮಿಕ್ಸ್ ಆಗಬಾರ್ದು ಯಾವ ಕಲರು. ಪರ್ಪಲ್ ಆದಮೇಲೆ ವೈಟ್, ವೈಟ್ ಹೂವುಗಳೇ ಜಾಸ್ತಿ ಇರೋದ್ರಿಂದ ನನ್ನ ಹತ್ರ ಒಂದು ಟ್ರೇನಲ್ಲಿ ಇಡೋವಾಗ ಎಲ್ಲ ಒಂದಕ್ಕೊಂದು ವೈಟ್ ಮಿಕ್ಸ್ ಆಗಬಾರ್ದು ಅಂದ್ಬಿಟ್ಟು ಬೇರೆ ಬೇರೆ ಕಲರ್ ಆ್ಯಡ್ ಮಾಡ್ತಾ ಇರ್ತೀನಿ ಪಕ್ಕದಲ್ಲಿ. ಅಂದರೆ ಈಗ ವೈಟ್ ಸ್ಫಟಿಕ ಇದೆ, ವೈಟ್ ಶಂಕು ಪುಷ್ಪ ಇದೆ, ತುಂಬೆ ಹೂವು ಇದೆ, ಪಾರಿಜಾತ ಇದೆ, ಮತ್ತು ಕಾಕಡ ಇದೆ, ಮಲ್ಲಿಗೆ ಇದೆ, ಎಲ್ಲ ವೈಟ್ ಆಗಿಬಿಡುತ್ತಲ್ಲ. ಹಾಗಾಗಿ ಒಂದರಲ್ಲಿ ಕಣಗಲೆ ಇಡೋದು, ಒಂದ್ರ ಪಕ್ಕ ಮತ್ತು ಶಂಕುಪುಷ್ಪ ಇಡೋದು ಪರ್ಪಲ್ದು, ಇನ್ನೊಂದ್ರ ಪಕ್ಕ ನೀಲಿ ಇಡೋದು ಶಂಕುಪುಷ್ಪ, ಹಿಂಗೆ ಮಾಡಿಕೊಂಡು ನೋಡಿ ವಿಂಗಡಣೆ ಮಾಡ್ತಾಯಿದ್ದೀನಿ. ಇದು ಈ ಯೆಲ್ಲೋ ಯೆಲ್ಲೋ ಕಲರ್ ಹೆಸರೇನಪ್ಪ, ಕಣಗಲೆ, ಇದು ಸೇವಂತಿಗೆ. ತುಂಬ ಚೆನ್ನಾಗಿದೆ ಕಲರ್. ಇದು ಥರ ಡಾರ್ಕ್ ರೆಡ್ ಥರ ಇರುತ್ತೆ. ಬರ್ತಾ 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 yellow sorry I mean orange ಟಿಂಜಿಗೆ turn ಆಗುತ್ತೆ. ಆವಾಗ ಇದು ಹೂವು ಇನ್ನು ಒಂದು ಮಾಮೂಲಿ ಮೂರರಿಂದ ನಾಲ್ಕು ದಿವಸ ಇರ್ಬೋದು ಅನ್ನೋ ಟೈಮಲ್ಲಿ ಮಾತ್ರ ತೆಗಿತೀನಿ ನಾನು, ಅದಕ್ಕೆ ಮುಂಚೆ ತೆಗಿಯಲ್ಲ. ದೇವ್ರ ಫೋಟೋಗಿಟ್ಟಾಗಲೂ ಹೂವು ಚೂರು ಬಾಡದೆ ಎರಡು ದಿವಸ ಖಂಡಿತ ಇರುತ್ತೆ. ಅದೇ ಸೇವಂತಿಗೆದು ಸ್ಪೆಷಾಲಿಟಿ. ನೋಡಿ, ಇದು ಕಾಕಡ. ಇದು ನಾನು ದುಡ್ಡು ಕೊಟ್ಟು ಕೊಂಡ್ಕೊಂಡು ಬಂದ ಗಿಡ ಇದು. ಆಗಲೇ ಹೇಳಿದ್ದು ಅದು ತಾನಾಗೇ ಬೆಳೆದಿದ್ದು. ಇದರಲ್ಲೂ ಗಿಡ ತುಂಬ ಹೂವು ಬಿಡುತ್ತೆ. ಮೊನ್ನೆ ತೋರಿಸಿದ್ನಲ್ಲ ಹೂವು ಕಿತ್ತ ಮೇಲೆ ಆ ತುದಿನ ಹೇಗೆ ಚೂಟಬೇಕು ಅಂತ, ಹಾಗೆ ಚೂಟಿದ್ರಷ್ಟೇ ನಿಮಗೆ ಯಾವಾಗಲೂ ಗಿಡದಲ್ಲಿ ಹೂವು ಪ್ರತಿನಿತ್ಯ ಒಂದು ಹಾರ ಆಗೇ ಆಗುತ್ತೆ ಫೋಟೋ, ದೇವ್ರ ಫೋಟೋಗೆ, ಅದು ಯೋಚನೆಯೇ ಇಲ್ಲ. ನೋಡಿ, ಇಷ್ಟ ಆಯಿತು. ಇನ್ನೊಂದು ಹೂವು ಬಾಕಿ ಇದೆ. ಕಲರ್ ಜಾಗ ಮಾಡ್ಕೊಂಡಿದ್ದೀನಿ. ಇನ್ನೊಂದೆರಡು ಪಾರಿಜಾತ ಕಾಣಿಸ್ತು. ಅದು ಫುಲ್ ಗಿಡ ಎಲ್ಲ ಅಲ್ಗಾಡಿಸಿದ್ರೆ ಮತ್ತೆ ಎಲ್ಲಿಂದ ಬೀಳುತ್ತೆ ಗೊತ್ತಿಲ್ಲ. ಹ್ಞೂ ಇದು ನೀಲಿ ಶಂಖಪುಷ್ಪ. ಇಲ್ಲಿಗೆ ಇವತ್ತಿನ ಹೂ ಕೀಳೋ ಕಾರ್ಯಕ್ರಮ ಮುಗೀತು. ಹೋಪ್ ನಿಮಗೆಲ್ಲ ಇಷ್ಟ ಆಯಿತು ಅಂತ. ಇದೇ ಥರ ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ, ಹಾಗೆ ನನಗೂ ಎಂಕರೇಜ್ ಮಾಡಿ. Thank you for watching. Thank you so much.